ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಂಜೆ ಅಡುಗೆ ಏನು ಮಾಡೋಣ ಅಂತ ಯೋಚನೆ ಮಾಡೋ ಅಷ್ಟರಲ್ಲೇ ಸೊಪ್ಪಿತ್ತು, ಪುಂಡಿ ಸೊಪ್ಪಿನ ಪಲ್ಯ ಮಾಡೋಣ ಅಂದ್ಕೊಂಬಿಟ್ಟು ನೋಡಿ ಒಂದು ಈಗ ಕುಕ್ಕರಿಗೆ ನಾನು ತೊಗರಿಬೇಳೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು 50 ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಶಿನ ಪುಡಿ ಹಾಕ್ಬಿಟ್ಟು ಅದನ್ನು ಕುದಿಯೋಕ್ಕಿಟ್ಟೆ. ಹಾಗೆ ಈ ಕಡೆ ಸೊಪ್ಪನ್ನ ಸೋಸಿಟ್ಟು ಹಾಗೆ ಕೊಯ್ದೆ, ಸಣ್ಣಕ್ಕೆ ಹೆಚ್ಕೋಬೇಕು ಸೊಪ್ಪನ್ನ. ನೋಡಿ ಸಣ್ಣಕ್ಕೆ ಹೆಚ್ಕೊಂಡೆ. ಹಾಗೆ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಹಸಿ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಹಸಿರು ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೊಂಬಿಟ್ಟು ಅದನ್ನು ತರಿ ತರಿಯಾಗಿ ರುಬ್ಕೊಂಬರ್ಬೇಕು. ಈ ಕಡೆ ನಮ್ಮ ಬೇಳೆ ಎಲ್ಲ ಬೆಂದೋಗಿದೆ ನೋಡಿ. ಫುಲ್ಲು ಪಾತ್ರೆಗೆ ಏನದು ಸೌಟಲ್ಲಿ ಅಗ್ಲಾಡ್ಸಿದ ತಕ್ಷಣವೇ ಬೇಗನೆ ನೋಡಿ ಎಲ್ಲ ಮ್ಯಾಶ್ ಆಯಿತು. ಈ ಥರ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಪುಂಡಿ ಸೊಪ್ಪನ್ನ ಕೊಯ್ದಿಟ್ಟಿರೋದನ್ನ ಹಾಕಬೇಕು. ಹಾಕಿ ಉತ್ತರ ಕರ್ನಾಟಕದಲ್ಲಿ ಈ ಥರ ಹುಬ್ಬಳ್ಳಿ ಧಾರವಾಡ ಸೈಡೆಲ್ಲ ಚಟ್ನಿ ಮಾಡ್ತಾರೆ, ಪುಂಡಿ ಪಲ್ಯ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಇವತ್ತು ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇದಕ್ಕೆ ನಾನು ರುಬ್ಕೊಂಬಂದಿರೋ ತರಿ ತರಿಯಾಗಿ ರುಬ್ಬಬೇಕು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಪೇಸ್ಟ್ನ. ಹಾಗೆ ಸ್ವಲ್ಪ ಮನೆಯಲ್ಲಿ ಇದ್ದಿದ್ದು ಬೇಳೆ ಸಾಂಬಾರು ಪೌಡ್ರ್ ಇದೆಯಲ್ಲ, ಅದು ಹಾಕ್ಬೋದು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಜೀರಿಗೆ, ಶೇಂಗಾ ಹಾಕಬೇಕು. ಶೇಂಗಾ ಹಾಕಿದರೆ ಚೆನ್ನಾಗಿರುತ್ತೆ. ಶೇಂಗಾ ಆದರೂ ಹಾಕ್ಬೋದು, ಕಡಲೆಕಾಳಾದರೂ ಹಾಕ್ಬೋದು. ಕಡಲೆಕಾಳು ಬೇಳೆ ಜೊತೆಗೆ ಕುದಿಯೋಕ್ಕಿಡಬೇಕು. ಶೇಂಗಾ ಆದರೆ ಬೇಗ ಬೆಂದೋಗುತ್ತಂತ ನಾನು ಈಗ ಮೇಲೆ ಹಾಕ್ತಾಯಿದ್ದೀನಿ. ಶೇಂಗಾ ಹಾಕಿದರೆ ತುಂಬ ಟೇಸ್ಟಿ ಇರ್ತೈತೆ. ಅದನ್ನೀಗ ಕುದಿಯೋಕ್ಕಿಡಬೇಕು. ಚೆನ್ನಾಗಿ ಕುದ್ಮೇಲೆ ಅದು ಕಲರೆಲ್ಲ ಚೇಂಜ್ ಆಗುತ್ತೆ, ಸೊಪ್ಪಿನ ಕಲರು. ಕುದಿಬೇಕಿದು ಚೆನ್ನಾಗಿ. ಆಮೇಲೆ ಕುದೀತು ನೋಡಿ, ಈಗ ಈ ಕಲರ್ ಆಗಿದೆ. ರೊಟ್ಟಿ ಮಾಡಿದ್ದೆ. ಆಮೇಲೆ ಪಲ್ಯಕ್ಕೆ ಒಂದೆರಡು ಈರುಳ್ಳಿ ಹೆಚ್ಕೊಂಬಿಟ್ಟೆ. ನೋಡಿ ಕುದೀತಾ ಇದೆ, ಮಸ್ತಾಗಿ ಬಂದಿದೆ. ನೀವು ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ. Thank you.